ನಮಸ್ಕಾರ ಸ್ನೇಹಿತರೆ, ತುಂಬ ಜನರಿಗೆ ಈ ಕಣ್ ತುರಿಸೋದು, ಇಚ್ಚಿಂಗ್ ಆಗೋದು ಅಥವಾ ಈ ಕಣ್ ರೆಡ್ನೆಸ್ ಆಗೋದು, ಇದರಿಂದ ತುಂಬಾ ಜನ ಸಫರ್ ಆಗ್ತಾ ಇರ್ತಾರಲ್ಲ, ಅದಕ್ಕೆ ಒಂದು ಬೆಸ್ಟ್ ಪ್ರೋಟೋಕಾಲ್ ಹೇಳ್ತೀನಿ, ಅಪ್ಲೈ ಮಾಡಿ. ಈ I ರಿಫ್ಲೆಕ್ಸ್ಗೆ first black colour apply ಮಾಡಿ ಇಂಡಿ, ಯಾಕಂತಂದ್ರೆ ಏನಾದ್ರು I infection ಆಗಿದ್ರೆ ಅದು ಕ್ಲಿಯರ್ ಆಗುತ್ತೆ. ಇದ್ರ ಜೊತೆಗೆ ಈ I redness ಆಗೋದು, ಬರ್ನಿಂಗ್ ಆಗ್ತಾ ಇದ್ರೆ ಬೋತ್ ಇಂಡೆಕ್ಸ್ ಫಿಂಗರು ಈ ಮಿಡಲ್ ಜಾಯಿಂಟ್ ನಿಮ್ಮ ಐನ ಇಂಡಿಕೇಟ್ ಮಾಡ್ತಾ ಇರುತ್ತೆ, ಅದಕ್ಕೆ ಗ್ರೀನ್ ಕಲರ್ ಅಪ್ಲೈ ಮಾಡಿ. ಈ ರೆಡ್ನೆಸ್ ಜೊತೆಗೆ ಇಚ್ಚಿಂಗ್ ಆಗ್ತಾ ಇದ್ರೆ ಇಚ್ಚಿಂಗ್ ಆಗ್ತಾ ಇದ್ರೆ ಈ ಗ್ರೀನ್ ಮೇಲೆ ಪರ್ಪಲ್ ಕಲರ್ ಅಪ್ಲೈ ಮಾಡಿ. ಸರ್ಕಲ್ ಹಾಕಿ ಬೋತ್ ಇಂಡೆಕ್ಸ್ ಫಿಂಗರು ಮಿಡಲ್ ಜಾಯಿಂಟಿಗೆ ಗ್ರೀನು, ಪರ್ಪಲ್ಲು. ಮತ್ತೇನಾದ್ರೂ ನಿಮಗೆ I infection ಆಗಿ ತುರಿಕೆ ಆಗ್ತಾ ಇದ್ರೆ ಬ್ಲ್ಯಾಕ್ ಕಲರ್ ಅಪ್ಲೈ ಮಾಡಿ. Okay, thank you.